ಇವತ್ತು
ರೆಡಿ ಮಾಡಿಸಿದೆ. ಮಹದೇವಪ್ಪನವರು ಮಾಡಿದ್ರೆ ಮಾತ್ರ ನಾನು
ಪರಿಶಿಷ್ಟ ಜಾತಿ
ನನ್ನ ಬಗ್ಗೆ ಒಂದು ಪರವಾಗಿ ಮಾತಾಡಲ್ಲ.
ಪರಿಶಿಷ್ಟ ವರ್ಗಗಳ
ಅದಕ್ಕೆ ಬರೀ ಗಾಳಿ.
ಅಭಿವೃದ್ಧಿ ಪರಿಷತ್ತಿನ ಸಭೆಯನ್ನು ನಡೆಸಲಾಯಿತು. ಅದರಲ್ಲಿ ಮುಖ್ಯವಾಗಿ ಡೆಪ್ಟಿ ಚೀಫ್ ಮಿನಿಸ್ಟ್ರು ಮತ್ತು ಇತರ ಎಲ್ಲ ಸಚಿವರುಗಳು, ಕೆಲವು ಸಚಿವರುಗಳು, ಸಮಾಜ ಕಲ್ಯಾಣ ಸಚಿವರು, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ಎಮ್ ಎಲ್ ಎಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮಿತಿ ನಿಮ್ಮದು
ಅದೇ ಪರಿಶಿಷ್ಟ ಜಾತಿ ಪಂಗಡಗಳ ಕಲ್ಯಾಣ ಸಮಿತಿ.
ಕಲ್ಯಾಣ ಸಮಿತಿ, S C S T committee.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾದಂಥ ನರೇಂದ್ರ ಸ್ವಾಮಿಯವರು, ಇಲಾಖಾ ಕಾರ್ಯದರ್ಶಿಗಳು, ಎಲ್ಲ ಇಲಾಖೆ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿದರು. ಈ ಸಭೆಯ ಮುಖ್ಯ ಉದ್ದೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಕ್ರಿಯಾ ಯೋಜನೆಯನ್ನು ಮಂಜೂರು ಮಾಡ್ತಕ್ಕಂಥದ್ದು. ಕೋಡ್ ಆಫ್ ಕಾಂಡಕ್ಟ್ ಬಂದಿದ್ದರಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಆಕ್ಷನ್ ಪ್ಲಾನ್ ಮಾಡೋಕ್ಕಾಗಲಿಲ್ಲ, ಜೂನ್ ತಿಂಗಳಲ್ಲೂ ಕೂಡ ಮಾಡೋಕ್ಕಾಗಲಿಲ್ಲ. ಈಗ ಫಸ್ಟ್ ವೀಕ್ ಆಫ್ ಏಪ್ರಿಲ್ನಲ್ಲಿ, ಆಮೇಲೆ ಜುಲೈನಲ್ಲಿ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಆಕ್ಷನ್ ಪ್ಲ್ಯಾನನ್ನು ಮಂಜೂರು ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕನೇ ಇಪ್ಪತ್ತೈದನೇ ವರ್ಷಕ್ಕೆ ನಮಗೆ ಸಿಗ್ತಕ್ಕಂಥ ಒಟ್ಟು ಅನುದಾನ ಮೂವತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ, ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ನಲವತ್ತಾರು ಲಕ್ಷ. ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಎಪ್ಪತ್ತ್ಮೂರು ಕೋಟಿ ತೊಂಬತ್ತಾರು ಲಕ್ಷ. ಪರಿಶಿಷ್ಟ ಜಾತಿಯವರಿಗೆ ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ. ಪರಿಶಿಷ್ಟ ವರ್ಗದವರಿಗೆ ಟಿ ಎಸ್ ಪಿನಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ನಲವತ್ತೇಳು ಪಾಯಿಂಟ್ ಐದು ಒಂದು ಕೋಟಿ. ಟಿ ಎಸ್ ಪಿನಲ್ಲಿ, ಎಸ್ ಸಿ ಪಿನಲ್ಲಿ ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಆರು, ಟಿ ಎಸ್ ಪಿನಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ನಲವತ್ತೇಳು ಪಾಯಿಂಟ್ ಐದು ಒಂದು ಕೋಟಿ, ಒಟ್ಟು ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಪಾಯಿಂಟ್ ನಲವತ್ತಾರು ನಮಗೆ ಸಿಗ್ತಕ್ಕಂಥದ್ದು. ಕಳೆದ ವರ್ಷ ಕಳೆದ ವರ್ಷಕ್ಕಿಂತ ಈ ವರ್ಷ ಸುಮಾರು ಮೂರು ಸಾವಿರದ ಒಂಬೈನೂರು ಕೋಟಿ ಅಷ್ಟು ಹೆಚ್ಚಾಗ್ತದೆ. ಮೂರು ಸಾವಿರದ ಒಂಬೈನೂರು ಕೋಟಿಯಷ್ಟು ಹೆಚ್ಚಾಗ್ತದೆ. ಯಾಕಂತಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕು. ಅದು ಕಾಯ್ದೆ ಮಾಡಿದ್ದೀವಿ ನಾವು ಎರಡು ಸಾವಿರದ ಹದಿಮೂರರಲ್ಲಿ. ಇಡೀ ದೇಶದಲ್ಲಿ ನಾವು ಕರ್ನಾಟಕ ರಾಜ್ಯ ಎರಡನೇ ರಾಜ್ಯ, ದೇಶದಲ್ಲಿ ಎಲ್ಲೂ ಮಾಡಿಲ್ಲ ಇದನ್ನು. ಕೇಂದ್ರ ಸರ್ಕಾರ ಮಾಡಿಲ್ಲ, ಬೇರೆ ರಾಜ್ಯಗಳು ಮಾಡಿಲ್ಲ. ನರೇಂದ್ರ ಮೋದಿಯವರು ಹತ್ತು ವರ್ಷ ಪ್ರಧಾನಮಂತ್ರಿ ಆಯಿತು. ನಾವು ಅನೇಕ ಸಾರಿ ಒತ್ತಾಯ ಮಾಡಿದ್ದೀವಿ ಕರ್ನಾಟಕದ ರೀತಿಯ ಒಂದು ಕಾಯ್ದೆ ಮಾಡಬೇಕು ಅಂತ, ಮಾಡಲಿಲ್ಲ. ಬಿ ಜೆ ಪಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರಗಳು ಕೂಡ ಮಾಡಿಲ್ಲ. ಆಂಧ್ರ ಮತ್ತು ತೆಲಂಗಾಣ ಅಲ್ಲಿ ಮಾತ್ರ ಇರೋದು, ಬಟ್ ನಮ್ಮ ರಾಜ್ಯ. ಸೊ ಈ ಹಣನ ಖರ್ಚು ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಇಷ್ಟು ಹಣನ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ. ಇದ್ರ ಜೊತೆಗೆ ಗ್ಯಾರಂಟಿ ಯೋಜನೆಗಳನ್ನು ಗ್ಯಾರಂಟಿ ಯೋಜನೆಗಳ ಮೂಲಕನೂ ಕೂಡ ಈ ವರ್ಗದ ಜನರಿಗೆ ಅಲ್ಲಿ ಹೆಚ್ಚು ಬೆನಿಫಿಷರೀಸು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಲ್ಲಿ ಕೂಡ ಬರ್ತಾರೆ. ಮತ್ತು ಪ್ರತಿ ಇಲಾಖೆಗೆ ಎಷ್ಟೆಷ್ಟು ಹಣ ಅಂತಕ್ಕಂಥದ್ದನ್ನು ಕೂಡ ನಿಗದಿ ಮಾಡಿದ್ದೀವಿ.
ಮೂವತ್ತ್ನಾಲ್ಕು ಇಲಾಖೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಸಮಾಜ ಕಲ್ಯಾಣ, ಇಂಧನ, ಕಂದಾಯ, ಆರ್ ಡಿ ಪಿ ಆರ್, ಆಹಾರ ಮತ್ತು ನಾಗರಿಕ ಸರಬರಾಜು, ಹೀಗೆ ಎಲ್ಲ ಇಲಾಖೆಗಳಿಗೂ ಕೂಡ ಕೊಟ್ಟಿದ್ದೀವಿ.
ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಇಲಾಖೆ.
ಸೊ ಇದನ್ನು ಇಷ್ಟು ದೊಡ್ಡ ಮೊತ್ತದ ಹಣವನ್ನು ಮಂಜೂರು ಮಾಡಬೇಕು. ಕೆಲವು ಅಭಿಪ್ರಾಯಗಳನ್ನು ನರೇಂದ್ರ ಸ್ವಾಮಿಯವರು ಹೇಳಿದ್ದಾರೆ, ಮತ್ತು ಅಬ್ಬಯ್ಯ ಅವರು ಕೂಡ ಹೇಳಿದ್ದಾರೆ, ಪ್ರಕಾಶ್ ಕೂಡ ಹೇಳಿದ್ದಾರೆ, ಆಮೇಲೆ ಬಸಂತಪ್ಪ
ಶ್ರೀನಿವಾಸ್ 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 ಇರಲಿ.
ಶ್ರೀನಿವಾಸ್
ಶ್ರೀನಿವಾಸ್ ಕೂಡ ಹೇಳಿದ್ದಾರೆ, ಬಸಂತಪ್ಪ ಅವರ ಅಭಿಪ್ರಾಯಗಳು ಕೆಲವು.
ಬಸಂತಪ್ಪ.
ಯಾಕಂತಂದರೆ ಅಂತಿಮವಾಗಿ ಈ ಎಲ್ಲ ಆಕ್ಷನ್ ಪ್ಲ್ಯಾನ್ನಲ್ಲಿ ಉಳಿತಾಯ ಆಗ್ಬೋದು ಅಂತ ಎಸ್ಟಿಮೇಟ್ ಮಾಡಿದ್ದಾರೆ.
ಕೋಟಿ ಅಷ್ಟೇ
ಎಷ್ಟು ಉಳಿತಾಯ ಆಗ್ಬೋದು ಅಂತ
ಅಲ್ಲಿ ಎಲ್ಲಿ
ಸಾವಿರದ ಮುನ್ನೂರ ಇಪ್ಪತ್ತೇಳು ಕೋಟಿ ಉಳಿತಾಯ ಆಗ್ಬೋದು ಅಂತ ಲೆಕ್ಕ ಹಾಕಿದ್ದಾರೆ.
ಅದಕ್ಕೆ
ಅದಕ್ಕೆ ಅಬ್ಬಯ್ಯ ಅವರು ಕೊಳಗೇರಿಗೆ ಸ್ವಲ್ಪ ಹೆಚ್ಚು ಹಣ ಕೊಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ North Karnataka K K R D ಬಿನಲ್ಲಿ ಅಲ್ಲಿಗೆ ಹಣ ಕೊಡಬೇಕು, ಅಲ್ಲಿ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ಸ್ಥಿತಿ ಅಭಿವೃದ್ಧಿ ಮಾಡೋಕ್ಕೆ ಹೆಚ್ಚು ಕೊಡಬೇಕು ಅಂತಕ್ಕಂಥದ್ದು. ಆಮೇಲೆ ಒಂದು ಇದನ್ನು ಮಾಡಿದ್ದಾರೆ, ಎಂಥದ್ದು ಮೌಲ್ಯಮಾಪನ ಮಾಡಿದ್ದಾರೆ. ಆ ಮೌಲ್ಯಮಾಪನ ಪ್ರಕಾರ ಶೇಕಡ ಅರವತ್ತೈದರಷ್ಟು ಉಪಯೋಗ ಆಗಿರೋದು ಕಂಡು ಬರ್ತದೆ ಅಂತ ಹೇಳಿದ್ದಾರೆ. ಈಗ ನಾವು ಕಾನೂನು ಮಾಡಿ S C P T S P ಕಾನೂನು ಮಾಡಿ ಎರಡು ಸಾವಿರದ ಹದಿಮೂರರಲ್ಲಿ ಮಾಡಿದ್ದು.
ಇವ್ಯಾಲ್ಯೂಯೇಷನ್
ಈಗಾಗಲೇ ನಾವು ಇಪ್ಪತ್ನಾಲ್ಕು ಹತ್ತು ವರ್ಷ ಕಳೆದಿದೆ.
ಈ ಸಾರಿ ಮಾಡಿ
ಈ ಹತ್ತು ವರ್ಷದಲ್ಲಿ ಏನಾಗಿದೆ, ಅವ್ರ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದು ಇದು random, it's not a door to door ಮೌಲ್ಯಮಾಪನ ಅಲ್ಲ, ರ್ಯಾಂಡಮ್ ಆಗಿ ಮಾಡಿದ್ದಾರೆ. ಅದರಲ್ಲಿ ಅರವತ್ತೈದು ಪರ್ಸೆಂಟು ಸದುಪಯೋಗ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಉಪಯೋಗ ಆಗಿದೆ.
ನಾವು ಇನ್ನು ಮುಂದೆ ಮನೆ ಮನೆಗೂ ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮನೆ ಮನೆಯಲ್ಲೂ ಏನೇನಾಗಿದೆ, ಪ್ರತಿಯೊಬ್ಬರದ್ದು ಏನೇನಾಗಿದೆ ಅಂತಕ್ಕಂಥದ್ದು, ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದು, ಔದ್ಯೋಗಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಆಮೇಲೆ ಈ ನರೇಂದ್ರ ಸ್ವಾಮಿಯವರು ಲ್ಯಾಪ್ಟ್ಯಾಪ್ ಕೊಡಬೇಕು, ಹೈಯರ್ ಎಜು ಹೈಯರ್ ಎಜುಕೇಷನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಲ್ಯಾಪ್ಟ್ಯಾಪ್ ಕೊಡಬೇಕು ಅಂತ ಹೇಳಿದ್ದಾರೆ.
ಅಂತ ಹೇಳಿದ್ದಾರೆ. ಒಟ್ಟು ಅದಕ್ಕೆ ಮುನ್ನೂರ ಹದಿನೆಂಟು ಕೋಟಿ ರೂಪಾಯಿ.
ಇಲ್ಲ ಇಲ್ಲ ಸರ್, ತೊಂಬತ್ತೊಂದು.
ತೊಂಬತ್ತೊಂದು ಕೋಟಿ.
ಪಿ ಜಿ ಪಿ ಜಿ ಕೊಟ್ಟರೆ ಸರ್.
ಪಿ ಜಿ ಕೊಟ್ಟರೆ ತೊಂಬತ್ತೊಂದು ಕೋಟಿ.
ಪಿ ಜಿ ಕೊಟ್ಟರೆ ತೊಂಬತ್ತೊಂದು ಕೋಟಿ ಖರ್ಚಾಗ್ತದೆ. ಪಿ ಜಿನಲ್ಲಿ ಕೆಲಸ ಓದ್ತಾ ಇರೋರಿಗೆ, post graduation ಅವರಿಗೆ ಕೊಡಬೇಕು ಅಂತಕ್ಕಂಥದ್ದಿದೆ.
Post graduate post graduate
ಇದ್ರ ಬಗ್ಗೆಯೂ ಕೂಡ ಉಳಿತಾಯದ ಹಣದಲ್ಲಿ ಖರ್ಚು ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ ಇಲ್ಲಿ. ಆಮೇಲೆ ಡೆಲ್ಲಿ ದೆಹಲಿನಲ್ಲಿ I A S, I P S, I R S ಪರೀಕ್ಷೆಗಳಿಗೆ ಓದಲಿಕ್ಕೆ ಹೋಗಿದ್ದಾರೆ. ಅಲ್ಲಿ ಸುಮಾರು ಎಷ್ಟು ವಿದ್ಯಾರ್ಥಿಗಳು? ಎಪ್ಪತ್ತ ಎಪ್ಪತ್ತು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ.
ಎಪ್ಪತ್ತು ಎಪ್ಪತ್ತು
ಅವರು ಕೋಚಿಂಗ್ ತಗೋತಾ ಇದ್ದಾರೆ ಅಲ್ಲಿ ಎಪ್ಪತ್ತು ವಿದ್ಯಾರ್ಥಿಗಳು. ಅವರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ನನ್ನನ್ನು ಭೇಟಿ ಮಾಡಿದರು ಅವರೆಲ್ಲ ವಿದ್ಯಾರ್ಥಿಗಳು. ಭೇಟಿ ಮಾಡಿ ಹತ್ತು ಸಾವಿರ ರೂಪಾಯಿ ಭಾಳ ಕಡಿಮೆ ಡೆಲ್ಲಿನಲ್ಲಿ, ನಮಗೆ ವಸತಿ ಸಿಗೋದಿಲ್ಲ, ಊಟಕ್ಕೆ ಸಾಲಲ್ಲ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಕೊಡಲಿಕ್ಕೆ ತೀರ್ಮಾನ ಮಾಡಿ ಆದೇಶ ಮಾಡ್ತಾಯಿದ್ದೆ. ಹದಿನೈದು ಸಾವಿರ ರೂಪಾಯಿ, ಹತ್ತರಿಂದ ಹದಿನೈದು ಸಾವಿರ. ಆಮೇಲೆ ಇನ್ನೊಂದು ನಿರ್ಣಯ ಏನು ಮಾಡಿದ್ದೀವಿ ಅಂತಂದರೆ, ಅಲ್ಲಿ ಒಂದು ಹಾಸ್ಟೆಲ್ ಕಟ್ಟಲಿಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಅಲ್ಲಿ I P S, A S, I R S ಪರೀಕ್ಷೆ, I F S ಪರೀಕ್ಷೆ ಮಾಡಲಿಕ್ಕೆ ಹೋದವ್ರಿಗೆ ಅವ್ರಿಗೆ ಒಂದು ಹಾಸ್ಟೆಲ್ ಕಟ್ಕೊಡ್ಬೇಕು.
ಟ್ರೈನಿಂಗ್ ಹೋಗ್ತಾರೆ.
ಮತ್ತು ಕ್ವಾಲಿಟಿ ಲೈಬ್ರರಿ, ಎಲ್ಲ ಪುಸ್ತಕಗಳು ಕೂಡ ಸಿಗೋ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಲೈಬ್ರರಿನೂ ಕೂಡ ಮಾಡಿಕೊಡ್ಬೇಕು, ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಈ ವರ್ಷ ಅದನ್ನು ಎಲ್ಲಿ ಜಾಗ ಹುಡುಕಿ ಈ ಸಾರಿ ಪ್ರಾರಂಭ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಇನ್ಯಾವ್ದಾರು ಇದೆಯಾ?
ಅಷ್ಟೆ.
ಅಭಿವೃದ್ಧಿ ನಿಗಮಗಳಿಗೆ ಹಣ ಜಾಸ್ತಿ ಬೇಕು.
ಅಭಿವೃದ್ಧಿ ಅಭಿವೃದ್ಧಿ ನಿಗಮಗಳದ್ದು.
ಅವಕ್ಕೆ ಹಣ ಜಾಸ್ತಿ ಬೇಕು, ಲಭ್ಯತೆ ಆಧಾರ.
ಆಮೇಲೆ ರೆಸಿಡೆನ್ಸಿ ಸ್ಕೂಲ್ಗಳು ನಿಮಗೆಲ್ಲ ಗೊತ್ತಿದೆ. ಈ ಸಾರಿ ನಾವು ಈ ಈ ವರ್ಷದಿಂದ ಹೋಬಳಿಗೊಂದು ರೆಸಿಡೆನ್ಷಿಯಲ್ ಶಾಲೆ ತೆಗಿಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸುಮಾರು ಅರವತ್ತಕ್ಕೂ ಹೆಚ್ಚು ಹೋಬಳಿಗಳಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳಿಲ್ಲ. ಈ ವರ್ಷ ಪ್ರಾರಂಭ ಮಾಡಿ ಮುಂದಿನ ವರ್ಷ ಎಲ್ಲ ಹೋಬಳಿಗಳಲ್ಲೂ ಕೂಡ ಪ್ರತಿ ಹೋಬಳಿನಲ್ಲಿ ಒಂದು ಎಲ್ಲಿ ಎಲ್ಲಿ ಎಲ್ಲಿಲ್ಲ ಆ ಹೋಬಳಿನಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳನ್ನು ತೆಗಿಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಎಲ್ಲಿಲ್ಲ ಅಲ್ಲಿ.
ಆಮೇಲೆ ಈ ಒಂದು ಹೋಬಳಿನಲ್ಲಿ ಶಾಲೆ ಇದೆಯಲ್ಲ, ಮೊದಲು ಸ್ಥಳೀಯರಿಗೆ ನಲವತ್ತು ಪರ್ಸೆಂಟ್ ಅಡ್ಮಿಷನ್ ಇತ್ತು, ಬೇರೆಯವರಿಗೆ ಅರುವತ್ತು ಪರ್ಸೆಂಟ್ ಅಡ್ಮಿಷನ್ ಇತ್ತು. ಈಗ ಸ್ಥಳೀಯರಿಗೆ ಎಪ್ಪತ್ತೈದು ಪರ್ಸೆಂಟು ಅಡ್ಮಿಷನ್ನು, ಬೇರೆಯವರಿಗೆ ಇಪ್ಪತ್ತೈದು ಪರ್ಸೆಂಟು. ಅದನ್ನು ಆದೇಶ ಹೊರಡಿಸಿದ್ದೀವಿ ಈಗಾಗಲೇ.
ಒ ಬಿ ಸಿ ಮೈನಾರಿಟಿಗೆ ಹೋಗ್ಬೇಕು.
ಆಮೇಲೆ ಭಾಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೀನಿ, ನಾವು ಕೊಟ್ಟಂಥ ಹಣ ಯಾಕಂದರೆ ಆ ವರ್ಷನೇ ಖರ್ಚಾಗಬೇಕು, ನೂರಕ್ಕೆ ನೂರು ಆ ವರ್ಷನೇ ಖರ್ಚಾಗಬೇಕು. ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ರೆ, ಬೇಜವಾಬ್ದಾರಿತನದಿಂದ ಖರ್ಚು ಮಾಡದೆ ಹೋದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇದೆ, ನಾವು ಕ್ರಮ ಜರುಗಿಸ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಕೆಲವು ಕಡೆ ನಿಗಮಗಳಲ್ಲಿ ಹಣ ಖರ್ಚಾಗಿರೋದು ಗಮನಕ್ಕೆ ಬಂದಿದೆ. ಅದರಿಂದ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಅಲ್ಲ ಎಮ್ ಎಲ್ ಎಗಳು ಅವರ ಮನವೊಲಿಸಿ ಆ ಹಣನ ಖರ್ಚು ಮಾಡಬೇಕು ಅಂತಕ್ಕಂಥದ್ದು. ಒಂದು ವೇಳೆ ಅಧಿಕಾರಿಗಳಿಂದ ತಪ್ಪಾದರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಯಾಕಂದರೆ ಕಳೆದ ಸಾರಿ ಸುಮಾರು ತೊಂಬತ್ತೆಂಟು ಕೋಟಿ ಹಣ ಖರ್ಚಾಗಿರಲಿಲ್ಲ. ಸೊ ಇದನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಇದಾದ ಮೇಲೆ ಈ ಆಕ್ಷನ್ ಪ್ಲ್ಯಾನು ಅಪ್ರೂವ್ ಆಗಿ ಕೆಲಸ ಪ್ರಾರಂಭ ಆದಮೇಲೆ ಮೂರು ತಿಂಗಳ ನಂತರ ಮತ್ತೆ ಸಭೆ ಸೇರ್ತೀವಿ. ಆಗ ಈ ವರ್ಷದ ಪ್ರಗತಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೇವೆ. ಸೊ ಇನ್ನೂ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಚರ್ಚೆ ಮಾಡಿದ್ದೀವಿ, ಎಲ್ಲನೂ ಹೇಳೋಕ್ಕೆ ಹೋಗಲ್ಲ, ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನಗಳನ್ನು ಮಾತ್ರ ಪ್ರಸ್ತಾಪ ಮಾಡಿದ್ದೀವಿ. ಸೊ ಇವತ್ತಿನ ಸಭೆಯಲ್ಲಿ ಆಕ್ಷನ್ ಪ್ಲ್ಯಾನ್ ಅಪ್ರೂವ್ ಆಗಿದೆ.
ಸರ್, ಈಗ ಸರ್ಕಾರ ಅ- ಅರ್ಧ ವರ್ಷ ಮುಗಿದೋಗಿದೆ. ಮೂವತ್ತೊಂಬತ್ತು ಸಾವಿರ ಕೋಟಿ, ಅಪ್ರಾಕ್ಸಿಮೇಟ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ.
ಹಾಸ್ಟೆಲ್ಗಳು ನಡೀತಾ ಇಲ್ವಾ? ಶಾಲೆ ಪ್ರಾರಂಭ ಆಗಿದೆ, ಈಗ ಶಾಲಾ ಪ್ರಾರಂಭ ಆಗಿದೆ ಜೂನ್ ಒಂದನೇ ತಾರೀಕಿನಿಂದ. ಅವೆಲ್ಲ ಖರ್ಚು ಆಗ್ತಕ್ಕಂಥದ್ದು ಆಗ್ತಾ ಇದೆ. ಸೊ ಈ ವರ್ಷ ಮುಂದಿನ ಮಾರ್ಚ್ ಒಳಗಡೆ, ಈಗ ಇನ್ನೂ ಎಂಟು ತಿಂಗಳಿದೆ, ಎಂಟು ತಿಂಗಳುಗಳಲ್ಲಿ ಖರ್ಚು ಮಾಡ್ತೀವಿ.
ಸರ್, ನೀವು
ಸರ್ ಇನ್ನೊಂದು
ಇದೊಂದು ಇದೊಂದು
ಅಧಿಕಾರಕ್ಕೆ ಸರ್
ಸರ್ ಇನ್ನೊಂದು ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ರು, ಇದೇ ಸಮುದಾಯದ ಜನರ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟ ಫಲಾನುಭವಿಗಳು ಏನಿರ್ತಾರೆ ಅವ್ರು ಯೂಸ್ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ಆರೋಪ ಮಾಡ್ತಾ ಇದ್ರು.
ಸಾವಿರದ ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ.
ಮೊದಲು ಸ್ವಲ್ಪ ಅವ್ರಿಗೆ ಹೇಳೇ ಕೇಳಿ ಬಿ ಜೆ ಪಿಯವರಿಗೆ, ಬಿ ಜೆ ಪಿ ಇರೋ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಈ ಥರದ ಕಾನೂನು ತರಕ ಥರ ಕೇಳಿ ಡಿಮ್ಯಾಂಡ್ ಮಾಡಿ ಅವ್ರಿಗೆ. ಬಿ ಜೆ ಪಿ ಕೇಂದ್ರ ಸರ್ಕಾರದಲ್ಲಿ ಇಲ್ಲ,
ಸೆವೆನ್ ಡಿ ತೆಗೆದಾಕ್ತಾರೆ,
ರಾಜ್ಯ ಬಿ ಜೆ ಪಿ ಇರೋ ಸಾರ ಶಾಸಕಗಳಲ್ಲಿ ಇಲ್ಲ, ಅವ್ರಿಗೆ ಇಲ್ಲಿ ಖರ್ಚಾಗಿ ಬೇರೆ ಬೆನಿಫಿಷರೀಸ್ ಖರ್ಚಾಗ್ಬಿಡ್ತದೆ ಅಂತ ಹೇಳ ಹೇಳೋಕ್ಕೆ ಯಾವ ನೈತಿಕತೆ ಇದೆ? ನಾವು ಖರ್ಚು ಮಾಡಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಖರ್ಚು ಮಾಡಬೇಕು ಅಂತ ಸಾಧ್ಯವಾದ ಮಟ್ಟಿಗೆ.
ಸರ್ ನೀವು
ಅದಕ್ಕೆ ಡೀಮ್ಡ್ ಎಕ್ಸ್ಪೆಂಡಿಚರ್ ಇತ್ತಲ್ಲ, ಸೆವೆನ್ ಡಿ ತೆಗೆದಾಕಿದ್ದೀವಿ.
ಸೆವೆನ್ ಡಿ
ಈಗ ನರೇಂದ್ರ ಸ್ವಾಮಿಯವರು ಸೆವೆನ್ ಸಿ ಬಗ್ಗೆನೂ ಕೂಡ ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ಪರಿಶೀಲನೆ ನಡೆಸ್ತೀವಿ.
ಇದನ್ನು
ಸರ್ ನೀವು ಅಧಿಕಾರಕ್ಕೆ ಬಂದು S C P T S P ಅನ್ನ ಜಾರಿಗೆ ತಂದು ಸರಿಸುಮಾರು ಹತ್ತು ವರ್ಷ ಆಯಿತು ಸರ್.
ಇದು ಇದು ಹೇಳ್ಬಿಡಿ, ಇದೊಂದು ಹೇಳ್ಬಿಡಿ. ಹೆಚ್ಚಿಗೆ ಹಂಚಿಕೆ ಆಗಿದ್ದರೆ ಉಳಿದಿರೋ ಸಾವಿರದ ಮುನ್ನೂರು ಇದೆಲ್ಲ ರೀ ಮಾಡಿ ಅದು ಸುಮ್ಮನೆ ಹೇಳ್ಬಿಡಿ. ಇದೊಂದು ಕೆಲವು ಇಲಾಖೆಗಿದ್ದೆಲ್ಲ ವಾಪಸ್ ತೆಗೆದು ರೀ ರೀಅಲೋಕೇಟ್ ಮಾಡೋದು ಅಂತ
ಸರ್.
ಸರ್
ಆಮೇಲೆ ಏನಾದರೂ ಹೆಚ್ಚು ಹಣ ಯಾವ್ದಾದ್ರು ಇಲಾಖೆಗೆ ಮಂಜೂರಾಗಿದ್ದರೆ ಅವ್ರು ಖರ್ಚು ಮಾಡೋಕ್ಕಾಗದಿದ್ರೆ ಹಣ ವಾಪಸ್ ತಗೊಂಡು ಅದನ್ನು ಬೇರೆ ಇಲಾಖೆಗೆ, ಯಾವ ಇಲಾಖೆಗೆ ಕಡಿಮೆ ಆಗಿದೆ ಆ ಇಲಾಖೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಬೇಡಿಕೆ.
ಆಮೇಲೆ ಇದೇನಿದು ಟ್ರಿಬ್ಯುನಲ್ಲ,
ಸೋಷಲ್ ಟ್ರೈಬಲ್ ವೆಲ್ಫೇರ್ ಮಿನಿಸ್ಟ್ರಿ ಮತ್ತು ಸೋಷಿಯಲ್ ವೆಲ್ಫೇರಿಗೆ ಜನಸಂಖ್ಯೆ ಹೆಚ್ಚು ಕೊಟ್ಟಿದ್ರೆ ವಾಪಸ್ ಇಲ್ಲಿಗೆಲ್ಲ ಅಲೋಕೇಟ್ ಮಾಡೋದು.
ಅದೇನು ಅದು ಮಾಡ್ತೀವಿ.
ಓಕೆ,
ಜ ಅವ್ರ ಜನಸಂಖ್ಯೆಗಿಂತ ಹೆಚ್ಚು ಏನಾದ್ರು ಕೊಟ್ಟಿದ್ರೆ ಯಾವ್ದಾದ್ರು ಇಲಾಖೆಗೆ ಅದನ್ನು ವಾಪಸ್ ತಗೊಂಡು ಬೇರೆ ಇಲಾಖೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್ ಸರ್ ಇಲ್ಲಿ sir sir S C P T S P ಅನ್ನ ನೀವು ಜಾರಿಗೆ ತಂದು ಸರಿಸುಮಾರು ಹತ್ತು ವರ್ಷ ಆಯಿತು ಸರ್. ಪ್ರತಿ ವರ್ಷ ಇಪ್ಪತ್ತು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ ಹೀಗೆ ಆ ಜನ ಜನಸಂಖ್ಯೆಗೆ ಅನುಗುಣವಾಗಿ ನೀವು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀರಿ. ಆ ಸಮುದಾಯದ ಜೀವನ ಮಟ್ಟ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಏನಾದರೂ ಅನಾಲಿಸಿಸ್ ಮಾಡಿದ್ದೀರಾ?
ಅದೇ ಇವ್ಯಾಲ್ಯೂಯೇಷನ್ ಮಾಡಿದ್ದೀವಿ
ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಾಗಿದೆ?
ಈಗ ಹೇಳಿದ್ನಲ್ಲಪ್ಪ, S C P T S ಪಿನೆಲ್ಲ ನೀನು T S P T S ಪಿಗೆ ಸಂಬಂಧಪಟ್ಟ ಕೇಳ್ತಾ ಇದೆಯಾ?
ಹೌದೌದು ಹೌದು.
ಅದು ಅರವತ್ತೈದು ಪರ್ಸೆಂಟ್ ಆಗಿದೆ, ರ್ಯಾಂಡಮ್ ಆಗಿ ಮಾಡಿರೋದು.
ಈ ಸಾರಿ. ಇವ್ಯಾಲ್ಯೂಯೇಷನ್ ಸ್ಟಾರ್ಟ್ ಮಾಡಿ ಈ ವರ್ಷ ರ್ಯಾಂಡಮ್
ಈ ಅದನ್ನು ಡೋರ್ ಟು ಡೋರ್ ಮಾಡಿದಾಗ ಸ್ಪಷ್ಟವಾದಂಥ ಚಿತ್ರ ಗೊತ್ತಾಗ್ತದೆ.
ಪ್ರತಿ
ಸರ್, ಕಳೆದ ವರ್ಷ ಯಾವುದೋ ಎನ್ ಜಿ ಒ ಇಂದ ನಾವು ಅನಾಲಿಸಿಸ್ ಮಾಡಿದೀವಿ ಅಂತ, ಇವ್ಯಾಲ್ಯೂಯೇಷನ್ ಮಾಡಿಸಿದೀವಿ ಅಂತ ಎಚ್ ಸಿ ಮಹದೇವಪ್ಪರ ಹೇಳಿದ್ರು.
ಯಾರು
ಅದೇ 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 ಇಲ್ಲಿ
ಕಳೆದ ವರ್ಷನೇ ಮಾಡಿಸಿದೀವಿ ಅಂತ ಹೇಳಿದ್ರಿ,
ಈ ವರ್ಷ
ಐಸಾಕರು
ರ್ಯಾಂಡಮ್ ಆಗಿ ಮಾಡ್ತೀವಿ ಅಂತ ಹೇಳಿದ್ರು.
ಮಾಡಿದ್ದೀವಪ್ಪ, ರ್ಯಾಂಡಮ್ ಆಗಿ ಮಾಡಿದ್ದೀವಿ.
ಐಜ ಐಸಾಕ್
ಮುಂದಿನ ವರ್ಷದಿಂದ ಡೋರ್ ಟು ಡೋರ್ ಮಾಡ್ತೀವಿ.
ಈ ಸೋಸಿಯೋ ಎಕನಾಮಿಕಲಿ ಅವ್ರಿಗೆ ಏನು ಚೇಂಜಸ್ ಆಗಿದೆ ಸರ್? ನಿಜವಾಗ್ಲೂ ಎಷ್ಟು ಯುಟಿಲೈಸ್ ಆಗಿದೆ, ಉಪಯೋಗ ಆಗಿದ ಬಗ್ಗೆ ಏನೋ ಮಾಹಿತಿ ಇದೆ ಸರ್?
ಆಗಿದೆ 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 ಚೇಂಜಸ್ ಆಗಿದೆ.
ಅದು ಆಗಿ ಆಗಿದೆ ಆಗಿದೆ. ಆಮೇಲೆ ಇನ್ನೇನಾರ ಕೇಳೋದಿದೆಯಾ?
ಸರ್, ಇನ್ನೊಂದು ವಿಚಾರ, ಆ ಮತ್ತೆ ಕುಮಾರಸ್ವಾಮಿ ಅವರು ಇವತ್ತು ಜನ ಜನತಾ ದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೆ ಕ್ಯಾಬಿನೆಟ್ ನಲ್ಲಿ ನಿನ್ನೆ ಡಿಸಿಷನ್ ಮಾಡಿದ್ದಾರೆ, ಯಾರು ಅಧಿಕಾರಿಗಳು ಹೋಗ್ಬಾರ್ದು ಅಂತ ಆದೇಶ ಹೊರಡಿಸಿದ್ದಾರೆ ಸಿಎಂ ಮತ್ತೆ ಡಿ ಸಿ ಎಂ ಅಂತ ಹೇಳಿದ್ದಾರೆ.
ಯಾರು
ಜನತಾ ದರ್ಶನಕ್ಕೆ, ಕುಮಾರಸ್ವಾಮಿ ಜನತಾ ದರ್ಶನಕ್ಕೆ.
ನೋಡಪ್ಪ, ಇದು ಜನತಾ ದರ್ಶನ ಮಾಡೋದು ಚೀಫ್ ಮಿನಿಸ್ಟ್ರು, ಡಿಸ್ಟಿಕ್ ಮಿನಿಸ್ಟ್ರುಗಳು ಮಾಡ್ತಕ್ಕಂಥದ್ದು. ಅದು ಹಿಂದೇನೂ ಕೂಡ ಇದು ಹೊಸದೇನಲ್ಲ, ಹಿಂದಿನಿಂದ ನಡ್ಕೊ ಬಂದಿದೆ. ಅವ್ರ ಕಾಲದಲ್ಲಿ ಲೀಡರ್ ಆಫ್ the ಅಪೋಸಿಷನ್ಗೆ ಮಾಡಕ್ಕೆ ರಿವ್ಯೂ ಮಾಡಕ್ಕೆ ಬಿಡಲ್ಲ ಅಂತ ಆದೇಶ ಹೊರಡಿಸ್ಬಿಟ್ರು ಅವರು, ಬಿ ಜೆ ಪಿಯವರು.
Leader of the ಅಪೋಸಿಷನ್ಗೆ review meeting ಮಾಡಬಾರ್ದು ಅಂತ ಆದೇಶ ಹೊರಡಿಸ್ಬಿಟ್ರು. ಇದು ಕುಮಾರಸ್ವಾಮಿಗೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ, ಹಿಂದಿನಿಂದ ಇದನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮಾಡಿದೆ. ಕುಮಾರಸ್ವಾಮಿ ಅವ್ರಿಗೋಸ್ಕರ ಮಾಡಿರೋದಲ್ಲ ಅದು.
Sir, yesterday you have tweeted saying that B J P, sir, B J P has not respected Swami Vivekananda, sir.
Sir, financial crisis ಕಾರಣಕ್ಕೋಸ್ಕರ seven pay commission ಜಾರಿ ಮಾಡ್ಲಿಕ್ಕೆ delay ಆಗುತ್ತೆ ಅಂತ ನಿನ್ನೆ ಡಿಸಿಷನ್ ತಗೊಂಡಿದ್ದಾರೆ sir cabinet ಅಲ್ಲಿ.
You have tweeted saying that B J P state in charge has not respected Swami Vivekananda.
ಅವ್ರು ಯಾರನ್ನೂ ರೆಸ್ಪೆಕ್ಟ್ ಕೊಡೋದಿಲ್ಲ. ಅವ್ರು ಹಿಂದುತ್ವ ಬಿಟ್ಟು ಬೇರೆ ಏನೂ ಮಾಡಲ್ಲ.
Sir, in English, sir, sir, same, same reply in English.
See, they follow only Hindutva. See, they are not going to human beings.
Respect anybody.
Human beings, they are not respecting human beings. They are following only Hindutva.